Hi, welcome back to my YouTube channel. ನಾವು ಇವಾಗ ಕ್ಯಾಬಲ್ಲಿ ಕೆಂಪೇಗೌಡ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ರಾಜಮಂಡ್ರಿಗೆ ಹೋಗಬೇಕು. ರಾಜಮಂಡ್ರಿಗೆ ಹೋಗ್ತಾ ಇರ್ತಕ್ಕಂಥ ಉದ್ದೇಶ, ರಾಜಮಂಡ್ರಿಯಿಂದ ಮತ್ತು ಕಾಕಿನಾಡು ಈ ಮಧ್ಯದಲ್ಲಿ ಪೀಠಾಪುರಂ ಅಂತ ಬರುತ್ತೆ. ರಾಜಮಂಡ್ರಿಯಿಂದ ನೆಕ್ಸ್ಟ್ ಸ್ಟಾಪು ಬಂದು ಸಾಮಲ್ಕೋಟೆ. ಸಾಮಲ್ಕೋಟೆಯಿಂದ ಪೀಠಾಪುರಂಗೆ 10 ಕಿಲೋಮೀಟರ್ ಇದೆ. ಅಲ್ಲಿ ಪೀಠಾಪುರಮಲ್ಲಿ ಎವ್ರಿ ಇಯರ್, ಅಂದರೆ ರಾಖಿ ಹಬ್ಬದ ದಿನ ದತ್ತಾತ್ರೇಯವರ ಸ್ವಾಮಿಯವರ ಏನು ಒಂದು ವಿಶೇಷ ಪೂಜೆ ಅನ್ನೋದು ನಡೆಯುತ್ತೆ. ಅಲ್ಲದೆ ನಮ್ಮ ಫ್ಯಾಮ್ಲಿದು ಒಂದು ಪೂಜೆ ಇರೋದ್ರಿಂದ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಾವು ಇವಾಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ನೋಡಿ, ಇಲ್ಲಿ ಡಿಜಿಟಲ್ ಸಿಸ್ಟಮಲ್ಲಿ ಟಿಕೆಟ್ ತೊಗೊಳ್ಳೋಂಥ ಕೌಂಟರೇ ಬೇರೆ ಮತ್ತು ಕ್ಯಾಶ್ ಕೊಟ್ಟು ತೊಗೊಳ್ಳೋ ಅಂಥ ಟಿಕೆಟೇ ಬೇರೆ. ಸೊ ನಾನು ಕ್ಯಾಶಲ್ಲಿ ತೊಗೊಬೇಕಾಗಿತ್ತು. ನನಗೆ ಗೊತ್ತಿಲ್ಲ ಫಸ್ಟ್ ಟೈಮು ಈ ಥರ ಟಿಕೆಟ್ಸ್ ಎಲ್ಲ ತೊಗೊಳೋದ್ರಿಂದ. ಸೊ ನಾನು ಡಿಜಿಟಲ್ಗೆ ಬಂದೆ. ಆಮೇಲೆ ಸೊ ಫೈನಲಿ ಹೋಗಿ ಕ್ಯಾಶ್ ಕೌಂಟರಲ್ಲಿ ಟಿಕೆಟನ್ನು ತೊಗೊಂಡೆ. ನಾನು ಇವಾಗ ವಿಜಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, ವಿಜಿ ಕೂಡ ಬಂದಿದ್ದಾರೆ.
ಸೊ ಫೈನಲಿ ವಿಜಿ ಜೊತೆ ಮತ್ತೆ ಜಯಂತ್ ಜೊತೆ ಬಂದಿದ್ದಾಯ್ತು, ಟಿಕೆಟ್ ತಗೊಂಡಿದ್ದಾಯ್ತು. ಅಲ್ಲಿ ಟಿಕೆಟ್ ತೋರಿಸು ವಿಜಿ, ಟಿಕೆಟ್. ಸೊ ರಾಜಮಂಡ್ರಿಗೆ ಟಿಕೆಟ್ ತಗೊಂಡಿದ್ದೀವಿ, ಜನರಲ್ ಅಲ್ಲಿ ಹೋಗ್ತಾ ಇದ್ದೀವಿ. ಅನಿತಾ ರಿಸರ್ವೇಶನ್ ಅಲ್ಲಿ ಬರ್ತಾ ಇದ್ದಾಳೆ, ಯಲಹಂಕದಲ್ಲಿ ಸಿಗ್ತಾಳೆ. ಸೊ ಹೋಗೋದು ಇವಾಗ ಅಷ್ಟೇ.
ಫೈನಲಿ ಪ್ರಶಾಂತಿ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಕುಂತ್ಕೊಂಡಿದ್ದೀವಿ. 1:30ಗೆ ಬಂತು. ಸೊ ನೋಡಿ, ನಾವು ಇರ್ತಕ್ಕಂಥ ಕಂಪಾರ್ಟ್ಮೆಂಟ್ ಲೇಡೀಸ್ ಕಂಪಾರ್ಟ್ಮೆಂಟು. ಸೊ ಟ್ರೈನಲ್ಲಿ ಲೇಡೀಸ್ಗೆ ಸಪ್ರೇಟು, ಜೆಂಟ್ಸ್ಗೆ ಸಪ್ರೇಟು ಮತ್ತು ಜನ್ರಲಲ್ಲಿ ಇಬ್ಬರು ಕುಂತ್ಕೊಳ್ಳೋ ಥರ ಸಪ್ರೇಟ್ ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಲ್ಲದೆ ಡಯಾಬಿಟಿಸ್, ಏನು ಡಯಾಬಿಟಿಕ್ ಪೇಷಂಟ್ಸ್ಗೂ ಕೂಡ ಇದೆ. ಹಾಗೆ ಮೆಂಟಲಿ ಮತ್ತು ಫಿಸಿಕಲಿ ಡಿಸಾರ್ಡರ್ ಇರ್ತಕ್ಕಂಥವ್ರಿಗೂ ಕೂಡ ಬೇರೆ ಕಂಪಾರ್ಟ್ಮೆಂಟ್ ಇದೆ ಅನ್ನೋದು ಈ ನಿಜ ಟ್ರೈನಿಂದನೇ ಗೊತ್ತಾಯಿತು. ಈ ಥರ ಎಲ್ಲ ಫೆಸಿಲಿಟಿ ಇರುತ್ತಾ? ಸೊ ಓಕೆ, ಏನಾದರೂ ಇರಲಿ. ಸೊ ನಾವಿವಾಗ ಹತ್ತಿರೋವಂಥ ಟ್ರೈನ್ ಬಂದು ಪ್ರಶಾಂತಿ ಎಕ್ಸ್ಪ್ರೆಸ್ಸು. ಈ ಟ್ರೈನ್ ಬಂದು ಭುವನೇಶ್ವರಿಗೆ ಹೋಗುವಂಥದ್ದು. ನಾವು ರಾಜಮಂಡ್ರಿನಲ್ಲಿ ಇಳಿಬೇಕು ಅಂತ ಟಿಕೆಟ್ ತೊಗೊಂಡಿದ್ವಿ. ಆದರೆ ಅಣ್ಣ ಏನು ಹೇಳಿದ್ರು ಅಂತಂದರೆ, ರಾಜಮಂಡ್ರಿಯಿಂದ ನೆಕ್ಸ್ಟ್ ಸ್ಟಾಪು ಸಮಲ್ಕೋಟೆ ಅಂತ ಬರುತ್ತೆ. ಸಮಲ್ಕೋಟೆನಲ್ಲಿ ಇಳಿದ್ರೆ ನಮಗೆ ಪೀಠಾಪುರಂಗೆ 10 ಕಿಲೋಮೀಟರ್ನಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು ಅಂತ ಹೇಳಿದ್ದಾರೆ. ಸೊ ನಾವಿವಾಗ ರಾಜಮಂಡ್ರಿಗೆ ಇಳಿಯೋದಿಲ್ಲ, ಸಮಲ್ಕೋಟೆನಲ್ಲಿ ಇಳಿದು ಹೋಗಬೇಕಾಗುತ್ತೆ. ಇಲ್ಲಿ ನಮ್ಮ ಅಣ್ಣನ ಫ್ಯಾಮಿಲಿ, ನನ್ನ ತಮ್ಮನ ಫ್ಯಾಮಿಲಿ ಮತ್ತು ವಿಜಿ ಫ್ಯಾಮಿಲಿ ಇದ್ದಾರೆ. ಇನ್ನು ಅನಿತಾ ಮತ್ತು ಅನಿತಾ ಮಕ್ಕಳು, ನಮ್ಮ ಅಣ್ಣಂದಿರು ಇಬ್ಬರು ಕೂಡ ಯಲಹಂಕದಲ್ಲಿ ಹತ್ತುತ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ರಿಸರ್ವೇಷನ್ ಕೋಟಾದಲ್ಲಿ ಮಾಡಿರೋ ಅಂಥದ್ದು. ತತ್ಕಾಲಲ್ಲಿ ಮಾಡಿದೆ. ಸೊ ನಮಗೆ ಸೀಟ್ ಸಿಗಲಿಲ್ಲ. ನಾಲ್ಕು ಸೀಟ್ ಮಾತ್ರ ಕನ್ಫರ್ಮ್ ಆಯಿತು, ಮಿಕ್ಕಿದ್ದೆಲ್ಲ ರಿಜೆಕ್ಟ್ ಆಯಿತು. ಬೇರೆ ಆಪ್ಷನ್ ಇಲ್ಲದೆ ನಾವು ಜನರಲ್ ಹತ್ತಬೇಕಾಗಿತ್ತು. 1.5 ಡೇ ಏನು ಜರ್ನಿ ಇರೋದ್ರಿಂದ ನಮಗೆ ತುಂಬ ಕಷ್ಟ ಆಗುತ್ತೆ. ಕ್ರೌಡ್ ಇರುತ್ತೆ ಮತ್ತು ಜನ ತುಳ್ಕೊಂಡೆಲ್ಲ ಓಡಾಡ್ತಾರೆ, ಮಲ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ. ಹೇಗಪ್ಪ ಜರ್ನಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. Thank god, ನಮಗೆ ಒಳ್ಳೆ ಕಡೆ ಸಪ್ರೇಟಾಗಿ ನಾವೇ ಲೇಡೀಸ್ ಇರೋ ಥರ ಫ್ರೀಯಾಗಿ ಫೀಲ್ ಆಗೋ ಥರ ಸೀಟ್ ಸಿಕ್ಕಿದೆ. ಮಲ್ಕೊಳ್ಳೋಕ್ಕೂ ಏನೂ ತೊಂದರೆ ಇಲ್ಲ. ಇನ್ನು ಊಟದ ವ್ಯವಸ್ಥೆಗೆ ತೊಗೊಂಡ್ರೆ ನಾವು ಮಧ್ಯಾಹ್ನಕ್ಕೆ ಆಗೋಷ್ಟು ಮಾತ್ರ ತೊಗೊಂಬಂದಿದ್ವಿ. ಇನ್ನು ನೈಟಿಗೆ ಏನು ಮಾಡಬೇಕೋ ಗೊತ್ತಿಲ್ಲ, ಟ್ರೈನ್ ಫುಡ್ಡೇ ತಿನ್ನಬೇಕಾಗುತ್ತೆ.
ನೋಡೋಣ ಏನು ಮಾಡಬೇಕು, ಆಮೇಲೆ ಯೋಚನೆ ಮಾಡೋದು. ಆದರೆ ಯಾವುದೇ ಕ್ರೌಡ್ ಇಲ್ಲ, ಜನ ಜಂಗುಳಿ ಇಲ್ಲ ಅನ್ನೋದೇ ಒಂದು ಖುಷಿ. ಎಲ್ಲರೂ ಕೂಡ ಖುಷಿಯಲ್ಲಿ ಇದ್ದೀವಿ, ಜೋಶಲ್ಲಿದ್ದೀವಿ. ಯಾವಾಗ ತಲುಪ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಒಂದು ಟ್ರೈನ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದೀವಲ್ಲ ಅನ್ನೋದೇ ಖುಷಿ. ಮತ್ತು ಟ್ರೈನು ಕೂಡ ತುಂಬ ಹೈಜಿನಿಕ್ ಆಗಿದೆ. ಯಾವುದೇ ರೀತಿಯ ಗಲೀಜು ಅದು ಇದು ಏನೂ ಇಲ್ಲ. ತುಂಬ ಕಂಫರ್ಟೇಬಲ್ ಅಂತ ಅನ್ನಿಸ್ತು. ಸೊ ಫ್ರೀ ಫೀಲ್ ಅನ್ನೋ ಥರ ಇತ್ತು ನನಗೆ. ಅಲ್ಲದೆ ನಾವು ಲಾಸ್ಟಲ್ಲಿ ಕುಂತಿದ್ದಿದ್ದರಿಂದ ಮುಂದೆ ಏನೊಂದು ರೆಸ್ಟ್ ರೂಮ್ ಅಂತ ಎಲ್ಲ ಇತ್ತಲ್ಲ, ಸೊ ಅಲ್ಲೂ ಕೂಡ ಹೋಗಿ ಬರೋದೇನು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಮತ್ತು ಮಲ್ಕೊಳ್ಳೋದಕ್ಕೆಲ್ಲ ಫ್ರೀಯಾಗಿತ್ತು. ನಮ್ಮದು ತುಂಬ ಲಗೇಜ್ಗಳಿತ್ತು, ಯಾಕಂದರೆ ಈ 6 ದಿನದ ಜರ್ನಿ ಆಗಿರೋದ್ರಿಂದ ಸೊ ಲಗೇಜು ಕೂಡ ಜಾಸ್ತಿ ಇತ್ತು. ಸೊ ಇನ್ನು ಮಲ್ಕೊಳ್ಳೋಕ್ಕೆ ಟೈಮ್ ಆಗ್ತಾಯಿದೆ. ನೈಟ್ ಏನು ಫುಡ್ ಇದೆ ಹೊರಗಡೆ ನಾವು ತೊಗೊಂಡು ತಿಂದ್ವಿ, ಬೇರೆ ಆಪ್ಷನ್ನೇ ಇರಲಿಲ್ಲ. ಬಟ್ ಫುಡ್ಡು ಅಷ್ಟೊಂದು ಚೆನ್ನಾಗೂ ಇರಲಿಲ್ಲ, ಸೊ ತಿನ್ನಬೇಕು ಅಂತ ಅನ್ನಿಸ್ತಾನೂ ಇರಲಿಲ್ಲ. ಬಟ್ ಬೇರೆ ಆಪ್ಷನ್ ಇಲ್ಲ, ಯಾಕಂದರೆ ನೈಟ್ ಹಾಗೆ ಮಲ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಮಲ್ಕೊಳ್ಳೋದಕ್ಕೂ ನಮಗೆ ಸೀಟ್ ಸಿಕ್ಕಿದೆ, ಇನ್ನು ಮಲ್ಕೊಂಡ್ಲೂಬೋದು. ಸೊ ಒಳ್ಳೆ ಫುಡ್ ಇದ್ದರೆ ಅಲ್ವಾ ನಿದ್ದೆ ಬರೋದು. ಸೊ ಅದಕ್ಕೋಸ್ಕರ ಇನ್ನು ಅನಿತಾ ಮತ್ತು ನಮ್ಮ ಅಣ್ಣಂದಿರಿಬ್ಬರು ಬೇರೆ ಒಂದು ರಿಸರ್ವೇಷನ್ ಕಂಪಾರ್ಟ್ಮೆಂಟಲ್ಲಿದ್ದಾರೆ. ಸೊ ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಬರಬೇಕು. ನಾನು ಹೋಗಿ ನೈಟು ಸ್ವಲ್ಪ ಊಟ ಕೊಡಿಸ್ಬಿಟ್ಟು ಬಂದೆ. ಸೊ ಊಟ ಎಲ್ಲ ತಿಂದರು, ಬಟ್ ಊಟ ಅಷ್ಟಕ್ಕಷ್ಟೇ ಅಂತ ಹೇಳಿದ್ನಲ್ಲ, ಅಷ್ಟು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ತಿಂಡಿಗಳು ಅದು ಇದು ಎಲ್ಲ ತೊಗೊಂಬಂದಿದ್ರು, ಸೊ ಅದರಲ್ಲೇ ತಿನ್ಕೊಂಡ್ರು. ಇನ್ನು ಮಕ್ಕಳಿಗೆ ಅಂತ ತೊಗೊಂಡ್ರೆ ಈ ಒಂದು ಲೇಡೀಸ್ ಕಂಪಾರ್ಟ್ಮೆಂಟಲ್ಲಿ ಜೆಂಟ್ಸ್ಗೆ ಜಾಗ ಅಲೋ ಇಲ್ಲ. ಇನ್ ಕೇಸ್ ಏನಾದರೂ ಅದನ್ನು ಮೀರಿ ಕುಂತ್ಕೊಂಡ್ರೆ TC ಬಂದು ಓಡಿಸ್ತಾರೆ. ನೋಡಿ, ನೈಟ್ 11 ಗಂಟೆ ಆಗಿದೆ, ಮಲಗೋ ಟೈಮು. ಎಲ್ಲರೂ ಮಲ್ಕೊಂಡಿದ್ದಾರೆ, ನಾನು ಕೂಡ ಮಲ್ಕೊತಾ ಇದ್ದೀನಿ. ಮತ್ತು ಎಲ್ಲ ಜವಾಬ್ದಾರಿ ನನ್ನ ಮೇಲಿದೆ. ಟೈಮಿಂಗ್ಸು ನನಗೆ ಎಷ್ಟು ಗಂಟೆ ರೀಚ್ ಆಗುತ್ತೆ ಎಕ್ಸಾಕ್ಟ್ ಅನ್ನೋದು ಗೊತ್ತಿರೋದಿಲ್ಲ, ಯಾಕಂದರೆ ಅದನ್ನು ಮಾನಿಟರ್ ಮಾಡ್ತಾನೆ ಇರಬೇಕು. ಪ್ರತಿಯೊಂದು ಸ್ಟಾಪ್ಗಳ ಬಗ್ಗೆ ನನಗೆ ಗೊತ್ತಿತ್ತು, ಯಾಕಂದರೆ ನಾನು ಆ್ಯಪ್ ತೊಗೊಂಡು ನೋಡ್ತಾನೇ ಇದ್ದೆ. ಈ ಸ್ಟಾಪಲ್ಲಿ ಇದೆಯಾ, ಈ ಸ್ಟಾಪಲ್ಲಿ ಇದೆಯಾ ಅಂತ ಚೆಕ್ ಮಾಡ್ತಾನೇ ಇದ್ದೆ. ಟ್ರೈನು 7 o'clock ಹೋಗುತ್ತೆ ಅಂತ ಅದರಲ್ಲಿತ್ತು, ಬಟ್ ಎಕ್ಸಾಕ್ಟ್ ಅಷ್ಟರಲ್ಲೇ ಹೋಗುತ್ತೆ ಅನ್ನೋದು ನಮಗೆ ಕಂಪ್ಲೀಟಾಗಿ ಗೊತ್ತಿರೋದಿಲ್ವಲ್ಲ, ಸೊ ಅದನ್ನು ನೋಡ್ತಾನೆ ಇರಬೇಕು. 5 o'clock alarm ಇಟ್ಕೊಂಡು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಮತ್ತು ಎಲ್ಲರೂ ಒಂದು ಜಮ್ಖಾನ ಮತ್ತು ಮ್ಯಾಟ್ಗಳೆಲ್ಲ ತೊಗೊಂಬಂದಿದ್ರು ಮಲ್ಕೊಳ್ಳೋಕ್ಕೆ. ಆದರೆ ಇಷ್ಟೊಂದು ನೀಟಾಗಿರುತ್ತೆ ಟ್ರೈನ್ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸೊ ನೀಟಾಗಿತ್ತು. ಸೊ ಎಲ್ಲರೂ ನೆಲದ ಮೇಲೆ ಮಲ್ಕೊಳ್ಳೋರು ನೆಲದ ಮೇಲೆ ಅಂದರೆ ಟ್ರೈನ್ ಮೇಲೆ ಮಲ್ಕೊಂಡಿದ್ರು, ಫ್ಲ್ಯಾಟ್ ಮೇಲೆ. ಸೊ ಆರಾಮಾಗಿ ಫ್ರೀ ಫೀಲ್ ಆಗ್ತಾಯಿತ್ತು. ಸೊ ಫೈನಲಿ ಮಲ್ಕೊಂಡಿದ್ದಾಯಿತು. ಇನ್ನು 5 o'clock ಎದ್ದೊಳೋದೇ ಒಂದು ಬಾಕಿ. ನೆಕ್ಸ್ಟ್ ಎಕ್ಸಾಕ್ಟ್ 5 o'clock ಎದ್ದಿದ್ದೀನಿ. ಅಲಾರಾಮ್ ಬಡ್ಕೊಂಡಿದ ತಕ್ಷಣ ಬಂದು ನಾನು ಕುಂತ್ಕೊಂಡು ನೋಡ್ತಾ ಇದ್ದೀನಿ. ರಾಜಮಂಡ್ರಿಗೆ ಇನ್ನೊಂದು ಕಡಿಮೆ ಅಂದರೂ ಒಂದು ಅರ್ಧ ಗಂಟೆ ಇದೆ. ಅರ್ಧ ಗಂಟೆ ಅಲ್ಲ, ಒಂದು 2 ಅವರ್ಸ್ ಇದೆ. ಯಾಕಂದರೆ 5 o'clock ಅಂತಂದರೆ ಇನ್ನೂ 7 o'clock ಅಲ್ವಾ, 2 ಅವರ್ಸ್ ಇದೆ. ಅದಕ್ಕಿಂತ ಹಿಂದಿನ ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೇಚರು, ಬೆಳಗಿನ ವಾತಾವರಣ, ಇನ್ನೂ ಸೂರ್ಯ ಕೂಡ ಬಂದಿದ್ದಾನೋ ಇಲ್ವೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಎಲ್ಲಿ ನೋಡಿದರೂ ಹಸಿರು ಹಸಿರು ಆಯಿತಾ, ಮತ್ತು ಮಳೆ ಬರೋ ಅಂಥ ವಾತಾವರಣ ಕೂಡ ಇತ್ತು. ಆದರೆ ಎಷ್ಟೋ ತಿಂಗಳುಗಳಾಗಿತ್ತಂತೆ ಇಲ್ಲಿ ಮಳೆ ಬಂದು, ಮಳೆನೇ ಬಂದಿರ್ಲಿಲ್ವಂತೆ. ಬಂದರೂ ಕೂಡ ಜಸ್ಟ್ ಏನೋ ಒಂದು ಡ್ರಿಸಲಿಂಗ್ ಆಗಿ ಹೋಗ್ಬಿಡ್ತಿತ್ತಂತೆ. ಮತ್ತು ಇಲ್ಲಿ ಭತ್ತ ಬೆಳೆಯೋದಲ್ಲದೆ ಫಿಶಿಂಗು ಕೂಡ ಫೇಮಸ್ಸು. ಅಲ್ಲಲ್ಲಿ ಅಲ್ಲಲ್ಲಿ ಇಷ್ಟಿಷ್ಟು ಎಕರೆಗಳನ್ನ ಲೀಸಿಗೆ ತಗೊಂಡು ಫಿಶಿಂಗು ಕೂಡ ಮಾಡ್ತಾರೆ. ಫಿಶಿಂಗು ಮತ್ತು ಭತ್ತ ಎರಡೂ ಕೂಡ ಇಲ್ಲಿ ಮಾಡೋ ಅಂಥದ್ದು. ನೋಡಿ ಎಷ್ಟು ಹಸಿರಾಗಿದೆ. ಪಕ್ಕದಲ್ಲೇ ಗೋದಾವರಿ ನದಿ ಇರೋದ್ರಿಂದ ಆ ನದಿ ನೀರನ್ನು ತಗೊಂಡು ಮಾಡೋ ಅಂಥದ್ದು. ನೋಡಿ, ಬಂದೇ ಬಿಡ್ತು ಗೋದಾವರಿ ನದಿ. ಎಷ್ಟು ಕಿಲೋಮೀಟರ್ ಇದೆ ಅಂತ ಗೊತ್ತಿಲ್ಲ. ಸೊ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು 80 ಸ್ಪೀಡಲ್ಲಿ ಇತ್ತೇನೋ ಟ್ರೈನು, ಗೊತ್ತಿಲ್ಲ. 80ನಲ್ಲಿತ್ತೋ 40ನಲ್ಲಿ ಇತ್ತೋ ಗೊತ್ತಿಲ್ಲ. ಸೊ ನೋಡಿ, ಫುಲ್ಲು ಕವರ್ ಮಾಡಿದೆ. ಎಷ್ಟು ಉದ್ದ ಇದೆ ಗೊತ್ತಾ ಈ ನದಿ. ಸೊ ಅದಕ್ಕೆ ಅಲ್ಲಿ ಏನು ಆಂಧ್ರದಲ್ಲಿ ಭತ್ತಗೆ ಸಾಕಷ್ಟು ನೀರು ಬೇಕು ಬೆಳಿಬೇಕು ಅಂತಂದರೆ. ಆ ನೀರಿನ ವ್ಯವಸ್ಥೆ ಇರೋದ್ರಿಂದನೇ ಭತ್ತನ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ. ಮತ್ತು ಫಿಶಿಂಗ್ ಎಲ್ಲ ಮಾಡಬೇಕು ಅಂದರೆ ಅಫ್ಕೋರ್ಸ್ ಅಲ್ಲೂ ಕೂಡ ನೀರು ಬೇಕು. ಈ ನೀರನ್ನೇ ಬಳಸ್ಕೊತಾರೆ ಅನಿಸುತ್ತೆ. ಸೊ ಅದರಿಂದ ಅದಕ್ಕೂ ಕೂಡ ಸಮಸ್ಯೆ ಇಲ್ಲ. ಯಾವುದೇ ಒಂದು ಬೆಳೆಗೆ ಮುಖ್ಯವಾಗಿ ಬೇಕಾಗಿರೋ ಅಂಥದ್ದೇ ನೀರು, ನೀರಾವರಿ ವ್ಯವಸ್ಥೆ. ಆ ನೀರಾವರಿ ವ್ಯವಸ್ಥೆ ಅಗಾಧವಾಗಿರೋದ್ರಿಂದನೇ ಸೊ ಬೆಳೆಗಳು ಚೆನ್ನಾಗಿ ಬರ್ತಾ ಇದೆ. ಮತ್ತು ಭತ್ತ ಬೆಳೆಯೋದ್ರಲ್ಲಿ ನಮ್ಮ ಆಂಧ್ರ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ನೋಡಿ, ಪಕ್ಕದಲ್ಲಿ ದೇವಸ್ಥಾನ ಇದೆ ಅಂತ ಅನಿಸುತ್ತೆ, ಶಿವನ್ ಟೆಂಪಲ್ಲು. ಸೊ ಅದಕ್ಕೆ ಅದನ್ನು ದರ್ಶನ ಪಡ್ಕೊಳ್ಳೋದಕ್ಕೆ ಇಲ್ಲಿ ಬರ್ತಾರೆ ಅಂತ ಅನಿಸುತ್ತೆ. ಪಕ್ಕದಲ್ಲೇ ಗೋದಾವರಿ. ಸೊ ಇದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಇದಾದಮೇಲೆ ನಾವು ಬಂದಿದ್ದೆ ರಾಜಮಂಡ್ರಿಯಿಂದ ಸಮಲ್ಕೋಟೆ. ನೋಡಿ, ಸಮಲ್ಕೋಟೆನಲ್ಲಿ ಬಸ್ ಹತ್ಕೊಂಡಿದ್ದೀವಿ. ಈ ಬಸ್ಸು ಡೈರೆಕ್ಟ್ ಪೀಠಾಪುರಂಗೆ ಹೋಗುತ್ತೆ. 10 ಕಿಲೋಮೀಟರ್ ದೂರ ಇರೋ ಅಂಥದ್ದು. ಒಬ್ಬರಿಗೆ ಎಷ್ಟು ಒಂದು 25 ರೂಪಾಯಿ ಚಾರ್ಜ್ ಮಾಡಿದ್ರೆ ಗೊತ್ತಿಲ್ಲ. ಟೋಟಲ್ 405 ರೂಪಾಯಿ ತೊಗೊಂಡಿದ್ದಾರೆ 15 ಜನದಿಂದ. ಪೀಠಾಪುರಂ ತಲುಪಿದ್ವಿ. ನೋಡಿ, ಪೀಠಾಪುರಮಿಂದ 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವೊಂದು ಫಾರ್ಮ್ ಹೌಸ್ನ ತೊಗೊಂಡಿದ್ದೀವಿ. ಅಂದರೆ ಫಾರ್ಮ್ ಹೌಸಲ್ಲಿ 2 ರೂಮ್ಗಳನ್ನ ಬುಕ್ ಮಾಡ್ಕೊಂಡಿದ್ದೀವಿ. ತುಂಬ ಎಕೋ ಫ್ರೆಂಡ್ಲಿ ಆಗಿದೆ ಮತ್ತು ನೇಚರ್ಗೆ ಹತ್ತಿರ ಆಗಿರೋ ಅಂಥದ್ದು. ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದಿರೋ ಅಂಥದ್ದು. ನಮ್ಮ ಪೂಜಾರಿಗಳೇ ಇದನ್ನು ತೋರಿಸಿದ್ದು.
ಎಲ್ಲಿದ್ದೀವಿ ಗೊತ್ತಾ? ಪೀಠಾಪುರಕ್ಕಿಂತ 1.5 ಕಿಲೋಮೀಟರು ಹತ್ರ ರೂಮ್ ಮಾಡಿದ್ವಿ. ಆ್ಯಕ್ಚುಲಿ ಗೆಸ್ಟ್ ಹೌಸ್ ಥರ ಚೆನ್ನಾಗಿದೆ. ಸೊ ಒಂದಕ್ಕೆ ಒಂದು ದಿನ 3000 ರುಪೀಸ್ AC ಆದರೆ, ನಾನ್ AC ಆದರೆ 2,500 rupees, no 3,500. But ನಾವು ನೆಗೋಷಿಯೇಟ್ ಮಾಡಿ 2.5 ಹಾಕ್ಸ್ಕೊಂಡಿದ್ದೀವಿ. ಸೊ 2 ಡೇಸ್ ಅಂದರೆ ಸೊ ಟೋಟಲ್ 2 ರೂಮ್ಸು 2 ಡೇಸ್ ತೊಗೊಂಡಿದ್ದೀವಿ. ಪೀಠಾಪುರಂಗೆ ಇವಾಗ ಸಾಯಂಕಾಲ ಒಂದು 5 ಓ ಕ್ಲಾಕ್ ಹಂಗೆ ಹೋದರೆ, 5 not 5 o'clock, 6, 6:30ಗೆ ಹೋದರೆ ಅಪ್ ಟು 9ವರೆಗೂ 9:30ವರೆಗೂ ಇರಬೇಕು. ಎಷ್ಟೊತ್ತು ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತು ಮತ್ತು ನಾಳೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಷ್ಟು ಪುಣ್ಯ ಸಿಗುತ್ತೆ ಅಂತ. ಪುಣ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮುಂದಿನ ಜೀವನ ಚೆನ್ನಾಗಿರುತ್ತೆ ಅನ್ನೋದಷ್ಟೇ, ಇನ್ನೇನಿಲ್ಲ. ನೋಡಿ, ಎದುರುಗಡೆ ಎಲ್ಲ ರೂಮ್ಸ್ ಇದೆ. ಇವಾಗ ಕನ್ಸ್ಟ್ರಕ್ಷನಲ್ಲಿದೆ, ಬಟ್ ಇದು ಬೆಟರ್, ಬೆಸ್ಟ್ ಆ್ಯಂಡ್ ಬೆಟರ್.
ಸೊ ಫೈನಲಿ ರೆಡಿ ಆದ್ವಿ. ಪೀಠಾಪುರಮಲ್ಲಿ ಹೇಳಿದ್ನಲ್ಲ, ಸೊ ಒಂದು ಗೆಸ್ಟ್ ಹೌಸಲ್ಲಿ ಇದ್ದೀವಿ. ಮಸ್ತ್ ಇದೆ, ಚೆನ್ನಾಗಿದೆ ನೇಚರು. ಎಲ್ಲರೂ ಇವಾಗ ಪೀಠಾಪುರಂಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ. ಎಷ್ಟು ಡಿಸ್ಟೆನ್ಸು ಅಂತೀರಾ? 1.5 ಕಿಲೋಮೀಟರ್. ಸೊ ಕಾಫಿ ಟೀ ಕುಡ್ಕೊಂಡು ಹೋಗೋದು. ಆಮೇಲೆ ಅಲ್ಲೇ ದೇವಸ್ಥಾನದಲ್ಲಿ ಕಾಫಿ, ಟೀ, ಟಿಫನ್ನು, ಊಟ ಎಲ್ಲ ಕೊಡ್ತಾರೆ. ಬಟ್ ಆ ಟೈಮಿಂಗ್ಸ್ನ ನಾವು ಫಾಲೋ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂತಂದರೆ ಇಲ್ಲಿಂದ 1.5 ಕಿಲೋಮೀಟರ್ಸು, ಅದಕ್ಕೋಸ್ಕರ ನಾವು ಹೋಗಬೇಕಾಗುತ್ತೆ. ಸೊ ಅದರಿಂದ ಅದನ್ನು ಕೂಡ ಇಲ್ಲೆಲ್ಲೋ ಹತ್ರದಲ್ಲಿ ಮಾಡ್ಕೊತೀವಿ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ ಊಟದ್ದು, ಆಯಿತಾ? ಇಲ್ಲಿ ನಮಗೆ ಬೇಕಾಗಿರೋ ಊಟ 100% ಸಿಗೋದಿಲ್ಲ. ಬಟ್ ಕೆಲವೊಂದು ಲಿಸ್ಟೆಡ್ ಅಂತ ಹೋಟೆಲ್ಗಳು ಇದೆಯೇನೋ ಗೊತ್ತಿಲ್ಲ, ಬಟ್ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ನಾವಿರೋ ಪ್ಲೇಸಲ್ಲಂತೂ ಹೋಟೆಲ್ಗಳು ಕಡಿಮೆ. ಸೊ ಕಾಫಿ ಟೀನೂ ಕೂಡ ಕಷ್ಟಪಡಬೇಕು. ಮತ್ತು ಈ ಒಂದು ಗೆಸ್ಟ್ ಹೌಸ್ ಅಂತ ಹೇಳಿದ್ನಲ್ಲ, ರೀಸೆಂಟಾಗಿ ಲೊಕೇಟ್ ಆಗಿರೋ ಅಂಥದ್ದು. ಸೊ ಇನ್ನೂ ಅವರ ಒಂದು ಇನಾಗ್ರೇಷನ್ ಆಗಲಿ ಅಥವಾ ಕೆಲವೊಂದು ಕೆಲಸಗಳ ಏನು ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸಗಳಾಗಲಿ ನಡೀತಾ ಇದೆ, ಇನ್ನೂ ಡೆವಲಪ್ ಆಗಿಲ್ಲ. ಇನಾಗ್ರೇಷನು ಕೂಡ ಮಾಡಿಲ್ಲ ಅವರು. ಎಲ್ಲ ಕಂಪ್ಲೀಟಾಗಿ ಮಾಡಬೇಕಂದ್ರೆ ಇನ್ನೊಂದು 1 ಇಯರ್ ಆದರೂ ಬೇಕಾಗುತ್ತೆ. ಸೊ ಚೆನ್ನಾಗಿದೆ, ನಮಗೊಂದು ನೇಚರ್ ಫ್ರೆಂಡ್ಲಿ ಆಗಿದೆ ಆ್ಯಂಡ್ ಎಕೋ ಫ್ರೆಂಡ್ಲಿ ಆಗಿದೆ. ಸೊ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ನಾನು ನಿಮ್ಮ ಮುಂದೆ ಸಿಗ್ತೀನಿ.
ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕಾಫಿ ಟೀ ಕುಡ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲೇ ಹತ್ರದಲ್ಲಿ ಕಾಫಿ ಟೀಯನ್ನು ಕುಡ್ಕೊತಾ ಇದೀವಿ. ನೋಡಿ ಎಷ್ಟು ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಕ್ರೌಡ್ ಎಲ್ಲ. ಬುಕ್ ಮಾಡ್ಕೊಂಡಿರೋರೆಲ್ಲ ಆಲ್ರೆಡಿ ಬರ್ತಾ ಇದ್ದಾರೆ. ಇಲ್ಲಿ ಅಣ್ಣ ಹೇಳಿದ್ರು ಒಂದು 6 ಗಂಟೆ ಮೇಲೆ ಕಾಲಿಡೋದಕ್ಕೂ ಕೂಡ ಜಾಗ ಇರೋದಿಲ್ಲ ಅಂತ. ನೋಡಿ ಬೆಳಗ್ಗೆಯಿಂದನೂ ಹರಿತಾ ಪತ್ತೆ ಇರಲಿಲ್ಲ, ರಿಸರ್ವೇಷನಲ್ಲಿದ್ಲು. ಇವಾಗ ನನ್ನ ಜೊತೆ ಇದ್ದಾಳೆ. ರೂಮಲ್ಲೂ ಕೂಡ ಫ್ರೆಶ್ ಅಪ್ ಆಗು, ಅದಾಗು ಇದಾಗು, ಲಗೇಜ್ನ ಎತ್ತಿಡು, ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ಲು. ಇವಾಗ ಸಿಕ್ಕಿದ್ದಾಳೆ. ಸೊ ನೆಕ್ಸ್ಟ್ ಇವಾಗ ನಾವು ಪೀಠಾಪುರಂ ದೇವಸ್ಥಾನ ಒಳಗಡೆ ಹೋಗೋದಷ್ಟೇ. ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಲ್ಲಿ ಇದೀವಿ. ನೋಡಿ ಎಷ್ಟು ಕ್ಯೂ ಸಿಸ್ಟಮ್ಸ್ ಇದೆ ಅಂತಂದರೆ ಯಪ್ಪ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಎಲ್ಲೆಲ್ಲೋ ಭಜನೆಗಳು ನಡೀತಾನೇ ಇದೆ, ಮತ್ತು ಪಾರಾಯಣಗಳು ಕೂಡ ನಡೀತಾನೇ ಇದೆ. ನಾವೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡಿದ್ವಿ. ಒಳಗಡೆ ಹೋಗೋದಕ್ಕೆ ಸುಮಾರು ಟೈಮ್ ತಗೊಳುತ್ತೆ.
ಸುಮಾರು 2 ಅವರ್ ವೆಯ್ಟ್ ಮಾಡಿ ಆದಮೇಲೆ ಪಾರಾಯಣ ಮತ್ತು ಭಜನೆಗಳು ಇವೆಲ್ಲ ಕಂಪ್ಲೀಟ್ ಆದಮೇಲೆ ನಮ್ಮನ್ನು ಒಳಗಡೆ ಬಿಡ್ತಾ ಇದ್ದಾರೆ. ಆದರೂ ಕೂಡ ತುಂಬ ಸ್ಲೋ ಆಗಿ ನಾವು ಹೋಗ್ತಾ ಇರೋ ಅಂಥದ್ದು. ನೋಡಿ, ಒಳಗಡೆ ದರ್ಶನ ಮಾಡ್ಕೊಳ್ಳೋದಕ್ಕೆ ಅಥವಾ ದೇವ್ರನ್ನ ತೋರಿಸೋದಕ್ಕೆ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೆ ಯಾವುದೇ ಅವಕಾಶ ಇಲ್ಲ. ಮಾಡಿಕೊಂಡ್ರೆ ಕದ್ದು ಮಾಡ್ಕೊಬೇಕಷ್ಟೆ. ನಾನು ಕ್ಯಾಮ್ರಾನ ಆನ್ ಮಾಡಿ ಬಿಟ್ಟಿದ್ದೀನಿ. ಆದರೂ ಇನ್ನೇನು ದೇವ್ರ ಹತ್ರ ಬರ್ತಾ ಇದ್ದೀವಿ ಅನ್ನೋ ಮಟ್ಟಿಗೆ ನಾನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡೆ. ಬಟ್ ದೇವ್ರನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಅವರಿಗೆ ಗೊತ್ತಾಗೋಯ್ತು. ಸೊ ಅವರು ಅಲೋ ಮಾಡಲಿಲ್ಲ. ಸೊ ಫೈನಲಿ ಬೇರೆ ದಾರಿ ಇಲ್ಲದೆ ನಾವು ಬಂದಿದ್ದಾಯಿತು. ಸೊ ದತ್ತಾತ್ರೇಯ ಸ್ವಾಮಿದು ನಾವು ಫೋಟೋ ತೊಗೊಳೋದಾಗಲಿ ಅಥವಾ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಾಗಲಿ ಆಗಲೇ ಇಲ್ಲ. ಎಷ್ಟು ಜನ ಇದ್ದರು ಅಂತಂದರೆ ತುಂಬೋಗ್ಬಿಟ್ಟಿದ್ರು. ಸೊ ಒಂದೊಂದೇ ಒಂದೊಂದೇ ಕ್ರೌಡ್ ಕ್ಲಿಯರ್ ಆಗೋ ಅಷ್ಟೊತ್ತಿಗೆ ನಾವು ಹೋಗಿದ್ದು 6 ಓ ಕ್ಲಾಕು. ಸೊ ಇಲ್ಲಿಂದ ಬಿಟ್ಟಿದ್ದು ಒಂದು 10 ಗಂಟೆ ಅನಿಸುತ್ತೆ ನೋಡಿ. ಅಲ್ಲಿಂದ ಡೈರೆಕ್ಟಾಗಿ ಬಂದಿದ್ದೆ ನಾವು ಊಟದ ವ್ಯವಸ್ಥೆಗೆ. ಇಲ್ಲೂ ಕೂಡ ಕ್ಯೂ ಸಿಸ್ಟಮೇ, ಕ್ಯೂನಲ್ಲೇ ನಿಂತ್ಕೊಂಡು ಊಟವನ್ನು ಮಾಡಬೇಕು. ಸೊ ಇಲ್ಲಿ ದಿನದ 24 ಗಂಟೆನೂ ಕೂಡ ಟಿಫನ್ನು, ಕಾಫಿ, ಊಟ, ರಾತ್ರಿ ಊಟ ಇಷ್ಟು ಕೂಡ ನಡೀತಾನೇ ಇರುತ್ತೆ.
ಎಲ್ಲ ಇದಾರೆ, ಲೈನಾಗಿ ಲೈನ್ ಆಗಿದ್ದಾರೆ. ಹಾ, ಆಮೇಲೆ ತಗೊಳ್ಳೋಣ ಬಿಡು, ಮಜ್ಜಿಗೆ ತಗೊಳ್ಳೋಣ. ಎಲ್ಲ ನಿಂತವ್ರೆ.
ಫೈನಲಿ ಊಟ ಎಲ್ಲ ಮುಗೀತು. ನಾವಿವಾಗ ರೂಮಿಗೆ ಹೋಗಿ ಮಲ್ಕೊಳ್ತಾ ಇದ್ದೀವಿ. ನಾನು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ stay tuned with me. Bye.